ನೋಡ್ರಿ, ಇದು ಆ ಗೊರೂರಿಂದ ಹೊಳೆನರಸೀಪುರಕ್ಕೆ ಹೋಗುವಾಗ ಹೆಬ್ಬಾಲೆ ಮತ್ತೆ ಗಂಗನಾಳ ಮಧ್ಯ ಬರುವಂತ ಈ ಕೆನಾಲ್, ಮೇನ್ ಕೆನಾಲ್, ಹೇಮಾವತಿ ಕೆನಾಲ್ದು ಬ್ರಿಡ್ಜ್. ಈ ಕಡೆಯಿಂದ ಹಿಂಗ್ ಹೋದ್ರೆ ಅಲ್ಲಿ ಹೆಬ್ಬಾಲೆ ಕಾಲೋನಿಗೆ ಹೋಗುತ್ತೆ. ಈ ಕಡೆ ಇದೇ ಸರ್ವಿಸ್ ರೋಡಲ್ಲಿ ಹಿಂಗ್ ಬಂದ್ರೆ ಇದು ಲಿಫ್ಟ್ ಇರಿಗೇಷನ್ ಮತ್ತೆ ಅಣಿಗ್ನಳ್ಳಿಗೆ ಹೋಗುತ್ತೆ. ಆಯ್ತಾ? ಇದನ್ನ ಯಾವ ರೀತಿ ಮ್ಯಾನೇಜ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹಿಂಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನೋಡಿ. ಸ್ಟೇ ಸ್ಟೇ ಕನೆಕ್ಟೆಡ್ ಹೇಳ್ಕೊಂಡು ಇಟ್ಕೊಂಡು ಹೋಗ್ತೀನಿ, ನೋಡೋಣ ಎಷ್ಟು ಕವರ್ ಆಗುತ್ತೆ. ಹೋದ್ರೆ ಇಷ್ಟೇ ಇರೋದು ಅಗಲ. ಈ ಕಲ್ಲೆಲ್ಲ ಫಿಕ್ಸ್ ಮಾಡಿಸಿರೋದು ಅದು ಯಾವ ಡಿಪಾರ್ಟ್ಮೆಂಟ್ ಜನವ ಕಾಣೆ. ನಾನು ಇದ್ರ ಮೇಲೆ ಕಂಪ್ಲೇಂಟ್ ನಾಗರಾಜು ಪಿ ಡಿ ಒಗೆ ಬರ್ದಿದ್ದೆ. ನೋಡ್ರಪ್ಪ, ಬಫರ್ ಝೋನ್ ಗಿಫರ್ ಝೋನ್ ಎಲ್ಲ ಎಗರೋಗಿದಾವೆ ಇಲ್ಲಿ. ಹಾಕಿ ಚೆನ್ನಾಗಿದೆ ಎಗರೋಗಿದೆ ಇಲ್ಲಿ. ಬಂದ್ಬಿಟ್ಟು ಸರಿ ಮಾಡಿ ಕೊಡಿ ಅಂತ. ಇಲ್ಲೊಂದು ಕೊಚ್ಚೆಗುಂಡಿ ಇದಾದ ಮೇಲ್ಗಡೆ ನೋಡಿ, ಇಲ್ಲೇ ಬರ್ಬೇಕು. ಅಲ್ಲಿಗೆ ಅವನಾರು ಕಲ್ಲಿಟ್ಟ ಅಂತಾರೆ, ಈ ತರ ಕಲ್ಲುಗಳು ಇಲ್ಲಿ ಕಾಣ್ತದಲ್ಲ ಅಂತ ಕಲ್ಲಿಟ್ಟ ಅಂತ ಹೇಳಿದ್ರೆ ಇಲ್ಲಿಂದ ಬರೋದು ಯಾರು ಅನ್ಎಕ್ಸ್ಪೆಕ್ಟೆಡ್ಲಿ ಬಂದ್ರು ಅಂತ ಹೇಳಿದ್ರೆ ಅವರು ಬ್ಯಾಲೆನ್ಸ್ ತಪ್ಪಿ ಚಾನಲ್ ಒಳಗೆ ಬಿದ್ದೋಗ್ತಾರೆ. ಇಲ್ಲೊಂದು ಕೊಚ್ಚೆಗುಂಡಿ ಈಗ ಡ್ರೈ ಆಗಿದೆ, ಮಳೆ ಇಲ್ವಲ್ಲ ಅದಕ್ಕೆ. ಮಳೆಗಾಲದಲ್ಲಿ ಮಸ್ತ್ ಆಗುತ್ತೆ ಕೊಚ್ಚೆಗುಂಡಿ. ಅಲ್ಲೆಲ್ಲ ಇಲ್ಲೆಲ್ಲ ಕೊಚ್ಚೆಗಳ ಕೊಚ್ಚೆ ಹಾಕ್ತಾರೆ, ಇಲ್ಲೆಲ್ಲ ತಗೊಂಬಂದು ಕಸ ಬಿಸಾಕುವಂತ ಜಾಗ. ಇಲ್ಲೆಲ್ಲ ಹೆಂಡ ಕುಡ್ಕೊಂಡು ಕೂತಿರ್ತಾರೆ ನೋಡ್ರಿ. ಇಲ್ಲೆಲ್ಲ ಬಾಟ್ಲಿ ಗಿಟ್ಲಿ ಎಲ್ಲ ಬಿದ್ದು ಎಲ್ಲಿ ಬಿದ್ದಾವೋ ಅವೆಲ್ಲ ಹೆಂಡ ಕುಡ್ ಕುಡ್ಕೊಂಡು ಕೂತ್ಕೊಳ್ಳೋ ಹೆಂಡ ಕುಡ್ಕ್ರ ಜಾಗ ನೋಡ್ರಿ. ಎಲ್ಲೊಬ್ರು ಕುಡ್ಕೊಂಡೇ ಕೂತವ್ರೆ ಅನ್ಸುತ್ತೆ. ತೋರಿಸ್ತೀನಿ ಲೈವ್. ಹ್ಮ್ ಯಾರೋ ಕಣೆ ನೋಡೋಣ ಕೂತ್ಕೊಂಡಿರೋದಲ್ಲಿ. ನೋಡ್ರಿ, ಕಲ್ಲಿ ಬಫರ್ ಝೋನ್ ಅಲ್ಲಿ ಕಲ್ಲಿನ ಗುಡ್ಡೆ ಆಯ್ತಾ. ಇಷ್ಟೇ ಇರೋದು. ಹೆಂಡನೇ ಕುಡ್ಕೊಂಡ್ ಕೂತಾರೆ ಇಲ್ಲಿ ಮನುಷ್ಯರು. ಕುತ್ಕೊಂಡು ಕೂತಿರೋದು ಒಬ್ಬರೇ ಕೂತ್ಕೊಂಡು ಕೂತಿರೋದು ಯಾರಪ್ಪ ಇದು ಮನುಷ್ಯರು. ಈ ಚಾನಲ್ ಸರ್ವಿಸ್ ರೋಡ್ ಮೇಲ್ಗಡೆ ಹೆಂಡ ಕುಡುಕರ ಹಾವಳಿ ಉಂಟು ಅಂತ ಅನ್ಬಿಟ್ಟು ಇಲ್ಲಿ ನೋಡ್ರಿ ಕುಂತಾರ ಇಲ್ಲಿ. ಈ ಕಡೆ ತೀರ್ಕೊಳ್ಳಪ್ಪ ಮುಖ.
ಸುಮ್ಮನೆ ಹೋಗಿ ಅಮ್ಮ.
ಹಾ, ಹಿಂಗೆ ಈ ಸರಿ ಒಬ್ಬರೇ ಕೂತ್ಕೊಂಡು ಕುಡಿಯೋದು ಇದೇ ಪಟ್ಕೊಂಡಿದ್ ನಾನು. ವೆರಿ ರೇರ್. ಇಲ್ದೆಲ್ಲ ಹೋದ್ರೆ ಇಲ್ಲಿ ಒಂದ್ ಮೂರ್ ಜನ ನಾಲ್ಕು ಜನ ಇಬ್ರು ಮೂರು ಹಿಂಗ ಹಿಂಗೆಲ್ಲ ಬಂದು ಕೂತ್ಕೋತಾರೆ ಆಯ್ತಾ. ವರ್ಸ್ಟ್ ಕೇಸ್ ಮುಂದ್ಗಡೆ ಉಂಟು ತೋರಿಸ್ತೀನಿ ನೋಡ್ರಿ. ಇಲ್ಲೊಂದು ಕೊಚ್ಚಗುಂಡಿ, ಇನ್ನು ಮುಂದ್ಗಡೆ ಅಲ್ಲೊಂದು ಕೊಚ್ಚಗುಂಡಿ, ಹಿಂಗೆ ಹೋಯ್ತಾ ಹೋಯ್ತಾ ಇದ್ರೆ ಇದೆಲ್ಲ ಹೆಣ್ಣು ಕುಡ್ಕರು ಕುತ್ಕೊಳ್ಳೋ ಜಾಗವೇನೆ ಉದ್ದಕ್ಕೂ. ಈ ಹೆಣ್ಣು ಕುಡ್ಕರು ಇಲ್ಲಿ ಏನ್ ಬೇಕಾದ್ರೆ ಮಾಡ್ತಾರೆ ನೋಡ್ರಿ. ಈಗ ನಾ ಹೋಗ್ತಿದ್ದೀನಲ್ಲ ಜಾಗ, ಒಂದೇ ಒಂದ್ ಸಿಂಗಲ್ ರೋಡ್ ಏನಿದೆಯೋ ಕಾಲ್ದಾರಿ ತರ, ಈ ದಾರಿಗೆ ಬೇಗ ಇಲ್ಲಿ ಕಲ್ಲು ಈ ತರ ಇಂಥ ದಾರಿಗೆ ಬೇಕು ಬೇಕು ಅಂತ ಕಲ್ಲಿಡೋದು. ಇಲ್ಲೊಂದು ಕಲ್ಲಿನ ಗುಡ್ಡೆ ಇಲ್ಲಿ ಎಲ್ಲ ಇಲ್ಲಿ ಸತ್ತೋಗಿರೋ ದನಗಳನ್ನೆಲ್ಲ ತಗೊಬಂದು ಬಿಸಾಕೋದು ಇಲ್ಲಿ ಕಡೆ ಬಫರ್ ಝೋನ್ ಅಲ್ಲಿ ಬಿಸಾಕೋದು. ಆಮೇಲೆ ಇಲ್ಲಿ ನೋಡ್ರಿ, ಅಲ್ಲಿ ನಾಯಿ ತಿಂತಾ ಇರೋದು. ಇದು ನೆನ್ನೆ ಇರ್ಲಿಲ್ಲ, ಇವತ್ತು ಬೆಳಗ್ಗೆ ಬಂದಿರೋದು ಆಯ್ತಾ. It is the carca carcass of a cattle. ಇಲ್ಲಿ ಕಲ್ಲುಗಳು ಬೇರೆ ಅಡಿಷನಲ್ ನೋಡ್ರಿ, ಇಲ್ಲಿ ಕಲ್ಲುಗಳು ಕರೆಕ್ಟಾಗಿ ಟೂ ವೀಲರ್ ಒನ್ ವೀಲರ್ ಯಾವ ದಾರಿಲಿ ಹೋಗುತ್ತೋ ಆ ಜಾಗದಲ್ಲಿ ಕಲ್ಲು. ರಾತ್ರಿ ಗೀತ್ರಿ ಏನಾರು ಬಂದ್ರು ಕಾಣಿಸ್ಲಿಲ್ಲ ಕಲ್ಲು ಇದ್ರ ಮೇಲೆ ಏನಾರು ಹೋಯ್ತು ಅಂದ್ರೆ ಸೀದಾ ಹೋಗಿ ಕೆನಾಲ್ ಒಳಗಡೆ ಬೀಳ್ತೀರಿ. ಅಲ್ಲಿ ಇರೋದು ನೋಡ್ರಿ, ಯಾವ್ದೋ ದನದ ಮೂಳೆ, ಕಾಲು, ಎರಡು ನಾಲ್ಕು ಕಾಲುಗಳು, ಆಮೇಲೆ ಇದ್ರ ಏನಂತಾರೆ ರಿಸ್ಟ್ ರಿಬ್ಸ್ ಇರುತ್ತಲ್ಲ ಅದು ಇರ್ಬೋದೇನೋ ಎಲ್ಲ ಮೋಸ್ಟ್ಲಿ. ಎಷ್ಟು ಚೆನ್ನಾಗಿ ಕಾಯ್ತಾ ಇದ್ದಾರೆ ನೋಡ್ರಪ್ಪ ನಮ್ಮನ್ನ ಈ ನಮ್ಮ ಅರಕಲಗೂಡಿನ ಜ ಇವರು ಜನಗಳು. ಹ್ಮ್ ಹಿಂಗೆ ನೋಡ್ರಿ ಮುಂದಕ್ಕೆ ಹೋಗ್ತಾ ಇದ್ರೆ ಇದು ಈ ರೋಡಲ್ಲಿ ಅಲ್ಲಿ ಟೋಟಲಿ ಬ್ಲಾಕೇ ಆಗಿದೆ ಆ ಜಾಗ. ಹಂಗೆ ಸಂದಿಲಿ ನಾವು ನುಗ್ಚ್ಕೊ ಬರ್ಬೇಕು ಅಷ್ಟೇನೆ. ಹಿಂಗೆ ಕಲ್ಲುಗಳು, ಹಿಂಗೆ ನೋಡ್ರಿ ಕಲ್ಲುಗಳು ಹಿಂಗೆ ಬೇಕಂತ ಇಡೋದು ಕಲ್ಲುಗಳದು. ಇಲ್ಲಿ ಒಬ್ಬರು ಏನಾದ್ರು ಬಂದ್ಬಿಟ್ಟು ಇಲ್ಲಿ ಸ್ಲಿಪ್ ಗೀಪ್ ಆದ್ರು ಅಂತ ಹೇಳಿದ್ರೆ ಸೀದಾ ಕೆನಾಲ್ ಒಳಗಡೆ ಹೋಗ್ಬೀಳ್ತಾರೆ. ಆಮೇಲೆ ನಮ್ಮ ಇಂಜಿನಿಯರ್ಗಳೆಲ್ಲ ಬಂದು ಕೆನಾಲ್ ನೀರು ನಿಲ್ಸಿ ಮುಂದಗಡೆ ಎಲ್ಲೋ ಹೋಗಿರುವಂತ ಹೆಣನ ತಗೊಬಂದು ಆ ಸಿಕ್ಕರೆ ತಗೊಬಂದು ಓನರ್ಗಳಿಗೆ ಕೊಡ್ತಾರೆ. ಇದೆಲ್ಲ ಬಾಟ್ಲುಗಳು ಏನ್ ಕಾಣ್ತಿದ್ರು ಇಲ್ಲೆಲ್ಲ ಹೆಂಡ ಕುಡ್ದು ಹೆಂಡ ಕುಡ್ದು ಬಿಸಾಕ್ ಹೋಗಿರೋ ಬಾಟ್ಲುಗಳು, ನೀರಿನ ಬಾಟ್ಲುಗಳು ನೋಡ್ರಿ. ಇಲ್ಲಿ ಕಲ್ಲು ದಾರಿ ಮಧ್ಯ ನೋಡ್ರಿ, ದಾರಿ ಮಧ್ಯ ಕಲ್ಲು ಕರೆಕ್ಟಾಗಿ ಒಂದು ಚೂರು ಅತ್ತಿತ್ತ ಆದ್ರೂ ನಿಮ್ಮದು ನಾಲ್ಕು ಚಕ್ರದ ಚಾಸಿಗಳು ತಾಕ್ತವೆ ಇಲ್ಲಿಗೆ. ಇಲ್ಲೆಲ್ಲ ಅಲ್ಲಿ ಟ್ರ್ಯಾಕ್ಟರ್ ಗಿಕ್ಟರ್ಗಳಷ್ಟೇ ಆರಾಮಾಗಷ್ಟೇ ಓಡಾಡಕ್ಕಾಗದೆ ಹೊರತು ಇಲ್ಲಿ ಚೂರು ಇದೆ. ಫೋರ್ ವೀಲರ್ ಬಂದ್ರು ಇಲ್ಲಿ ಅಲ್ಲೊಂದು ಕಲ್ಲು. ಹ್ಮ್ ಆ ಈ ಕಲ್ಲುಗಳಿರ್ತಾವಲ್ಲ, ಈ ಕಲ್ಲುಗಳು ಒಂದ್ ದಿನಕ್ಕೊಂದೊಂದು ಕಡೆ ಚೇಂಜ್ ಆಗ್ತಾ ಇರ್ತಾವೆ ಬೇರೆ ಅಡಿಷನಲ್. ಅದು ಬೇಕಂತಲೇ ಮಾಡೋದು, ಬೇಕಂತಲೇ. ಈಗ ಫಾರ್ ಎಕ್ಸಾಂಪಲ್ ನಾನು ಯಾಕಡೆಯಿಂದಲೂ ಹೊರಟೆ ಅಂತ ಅಂದ್ರೆ ಆ ಕಡೆಯಿಂದ ಅಲ್ದಿರ ಈ ಕಡೆಯಿಂದ ಇಲ್ಲಿ ಕೂತಿರ್ತಾರಲ್ಲ ಈ ಹೆಣ್ಣು ಕುಡ್ಕರು, ಇವರಿಗೆ ಯಾರೋ ಏನೋ ಸಿ ಸೈನ್ ಗೀನು ಕೊಡ್ತಾರೇನೋ ಅನ್ನೋ ಥರ ಇಟ್ಬಿಟ್ಟು ಇಲ್ಲಿ ನಮಗೊಂಚೂರು ಅದಕ್ಕೆ ಟಚ್ ಆದ್ರೂ ಸಾಕು, ನಾವು ಇಲ್ಲಿ ಬ್ಯಾಲೆನ್ಸ್ ತಪ್ಪಿ ಆ ಕಡೆಗೆ ಬೇಕಾದ್ರೆ ಬಿಡ್ಬೋದು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನೋಡ್ರಿ, ಇಲ್ಲಿ ಬಫರ್ ಝೋನ್ ಇದೆಯಲ್ಲ, ಇಲ್ಲಿ ಈ ಬಫರ್ ಝೋನ್ ಇದೆಯಲ್ಲ, ಇದನ್ನ ಪೂರಾ ಜೆ ಸಿ ಬಿಲಿ ಈ ಜಾಗದಲ್ಲಿ ಎಲ್ಲ ಗುಡ್ಡ ಇತ್ತು, ಗುಡ್ಡ ಅಲ್ಲಿ ಅಲ್ಲಿ ಕಂಬ ಕಾಣ್ತಿದೆಯಲ್ಲ ಸೆಂಟರ್ ಆಫ್ the screen ಅಲ್ಲಿ, ಅಷ್ಟು ಎತ್ತರದ ಗುಡ್ಡ ಇತ್ತು. ಅಷ್ಟೊಂದು ಇಷ್ಟೊಂದು ಮಣ್ಣೆಲ್ಲಾನು ಯಾಕಡೆ ಟ್ರಾನ್ಸ್ಫರ್ ಮಾಡಿದ್ರೋ ಗೊತ್ತಿಲ್ಲ. ಒಟ್ಟಿಗೆ ಒಟ್ಟಿಗೆ ನಾನು ಬಿದ್ದು ನನಗೆ ಗಾಯ ಆಗಿ ಕಾಲಿಗೆ ಕಿರ್ಚ್ಕೊಳ್ಬೇಕನ್ನೋ ದುರವಸ್ಥೆ ಬಂದಿದೆ ನೋಡ್ರಿ. ಇದು ಎಷ್ಟಿದೆಯೋ ಲೆಂತು ಅಳತೆ ಮಾಡಿ ನ್ಯಾಯ ನೀತಿಲಿ ಗಿಡ ನೆಟ್ಟವರೋ ಗೊತ್ತಿಲ್ಲ. ಒಟ್ಟಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜನ ಎರಡೆರಡು ಗಿಡ ನೆಟ್ಟವ್ರು ಇಲ್ಲಿ, ಒಂದಲ್ಲ ಅಂತ ಅಂದ್ಬಿಟ್ಟು. ಹ್ಮ್ ಇಲ್ಲಿ ಎಂಥದೋ ಇದು, ಅದಕ್ಕೆ ಏನಂತಾರೆ, ನೀಮ್ ಅಂದ್ರೆ ಹ್ಮ್ ಬೇವಿಂದು, ಮತ್ತೆ ಅಡಿಷನಲ್ ಅಲ್ಲೊಂದು ಇನ್ನೊಂದೇನೋ ನೆಟ್ಟಾರೆ. ಆದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಗದು ಬಿಸಿ ಹಾಕಿರೋದು ಬಫರ್ ಝೋನು ನೋಡ್ರಿ. ಕಾರು ಬೈಕ್ ಇಂಥವೆಲ್ಲ ನುಗ್ಗಿಸ್ಕೊಂಡ್ರೆ ಅತ್ಲ ಕಡೆಗೆ ನುಗ್ಗಿಸ್ಕೊಂಡ್ರೆ, ಇಲ್ಲರ ಇತ್ಲ ಕಡೆಗೆ ನುಗ್ಗಿಸ್ಕೊಂಡ್ರೆ ಒಂದ ಚಾನಲ್ ಒಳಗಡೆ ಬೀಳ್ತೀರಾ, ಇಲ್ದಲ್ಲ ಹೋದ್ರೆ ಇವ್ರು ತೆಗೆದು ಇವ್ರದ್ದು ಗದ್ದೆ ಒಳಗಡೆ ಬೀಳ್ತೀರಾ, ಹೇಳಕ್ ಆಗದಲ್ಲಿರೋ ದುರವಸ್ಥೆಯಲ್ಲಿ ಇರ್ತೀರಾ. ಯಾಕಂದ್ರೆ ಹಿಂಗೆ ಹೆಂಗ್ ಬರಕಾಗತ್ತೆ? ಇಲ್ಲಿ ಆರಡಿಗಿಂತ ಏಳು ಅಡಿಗಿಂತ ಆಳಕ್ಕೆ ದಢೀರ್ ಹಳ್ಳ ಬಗ್ದಾರ ಇಲ್ಲಿ ನೋಡ್ರಿ, ದಢೀರ್ ಹಳ್ಳ ಬಗ್ದಾರ ಇಲ್ಲಿ. ಇದಾದ್ಮೇಲೆ ಮುಂದಗಡೆ ಇನ್ನೊಂದಿದೆ ಮಸ್ತು. ಅದೇನಪ್ಪಾ ಅಂದ್ರೆ ಅದು without taking any permission service ರೋಡನ್ನೇ cut ಮಾಡಾಕಿರೋದು. ಇಬ್ರು ಮಾಡಿದ್ದಾರೆ ಹಂಗೆ. Hold on, I show that. ಹಂಗೆ ಸರ್ವಿಸ್ ರೋಡಲ್ಲಿ ಮುಂದಕ್ಕೆ ಬಂದ್ರೆ ಈ ಕಡೆ ಒಂದು ಟ್ರಾನ್ಸ್ಫಾರ್ಮರ್ ಸಿಗುತ್ತೆ. ಈ ಟ್ರಾನ್ಸ್ಫಾರ್ಮರ್ ಮೇಲ್ಗಡೆ ನೋಡ್ರಿ, ಈ ಕಡೆ ಪಕ್ಕದಲ್ಲಿ ಒಂದು ಕಂಬ ಉಂಟು. ಆ ಕಂಬ ಏನಾದ್ರು ಬಿದ್ರೆ ಸೀದಾ ಚಾನಲ್ ಒಳಗಡೆ ಬೀಳುತ್ತೆ. ಅಲ್ಲಿಂದ ಅಲ್ಲಿಗೆ ಇಲ್ಲಿ ಕ್ರಾಸ್ ಬೇರೆ ಆಗಿದೆ, ಆ ಕಡೆಯಿಂದ ಈ ಕಡೆಗೆ ಸರ್ವಿಸ್ ರೋಡ್ ತಲೆ ಮೇಲ್ಗಡೆ ಹೋಗಿದೆ ಅಲ್ಲೊಂದು ಲೈನ್. ಇಲ್ಲಿ ಈ ಕಂಬದಿಂದ ಈ ಕಂಬಕ್ಕೆ, ಅಲ್ಲಿ ಸೆಂಟ್ರಲ್ಲಿ ಟ್ರಾನ್ಸ್ಫಾರ್ಮರ್ ಕಂಬ ಬಿಟ್ಟು ಆ ಕಡೆ ಪಕ್ಕದಲ್ಲಿ ಇದೆಯಲ್ಲ ಅದು. ಆ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಇನ್ನೆರಡು ತ್ರೀ ಲೈನ್ಸ್ ರನ್ ಮಾಡಿದಾರೆ ನೋಡಿ ಆಕಾಶದಲ್ಲಿ, ಸೀದು ಸೀದಾ ಇಲ್ಲಿ. ಓಹೋ, ಒಂದಲ್ಲ, ಇನ್ಫ್ಯಾಕ್ಟ್ ಎರಡು ಕ ಲೈನ್ಗಳು ಅಲ್ಲಿಗೆ ಹೋಗಿದಾವ ಆ ಕಂಬಕ್ಕೆ, ಚಾನಲ್ ಮೇಲೆ, ಸೀದಾ ಸೀದಾ ಚಾನಲ್ ಮೇಲೆ. ಈ ಲೈನ್ಗಳೇನಾರ ಕಟ್ಟಾಗಿ ಚಾನಲ್ಗೆ ಬಿದ್ರೆ ದೊಡ್ಡ ದುರಂತ ಆಗೋದು. ಎಲ್ಲೆಲ್ಲಿಗೆ ಹೋಗಿದೆಯೋ ಗೊತ್ತಿಲ್ಲ. ಇವರಿಗೆ ಏನಕ್ಕೆ ಈ ಟ್ರಾನ್ಸ್ಫಾರ್ಮರ್ ಇಂದ ಸಿ ಇಲ್ಲೇ ಇಲ್ಲೇ ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫಾರ್ಮರ್ ಮೇಲ್ಗಡೆ ಟ್ಯಾಪ್ ಮಾಡಿದ್ದಾರೆ. ಈ ಈ ಟ್ಯಾಪಿಂಗ್ ಪೋಲಿಂದ ಆ ಟ್ಯಾಪಿಂಗ್ ಪೋಲು ಅಲ್ಲಿಂದ ಮುಂದಕ್ಕೆ ಎಷ್ಟು ಟ್ರಾನ್ಸ್ ಇದಕ್ಕೆ ಹೋಗಿದಾವೋ ಗೊತ್ತಿಲ್ಲ. ಇಲ್ಲಿಂದ ಹೋಗಿರೋ ಎಷ್ಟೋ ಕಣೆ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿಂದ ಮತ್ತೆ ತಿರ್ಗಾ ಡಿವೈಡ್ ಆಗಿದೆ ನೋಡ್ರಿ ಆ ಕಡೆಯಿಂದ ಈ ಕಡೆ. ಅಂದ್ರೆ ಇಲ್ಲಿ ಯಪ್ಪಾ ಅರ್ಥನೇ ಆಗೋದಿಲ್ವೇ. ಆ ಪೋಲಿಗೆ ಕೆಳಗಡೆ ಮೂರ್ ಲೈನ್ ಹೋಗಿದಾವ, ಮೇಲ್ಗಡೆ ಮೂರ್ ಲೈನ್. ಏನ್ ಅರ್ಥ ಹಿಂಗಂದ್ರೆ? ಒಂದು ಪೋಲಿಗೆ ಮೂರ್ ಎರಡೆರಡು ಸಲ ಡಬ್ ಡಬಲ್ ಸಲ ಲೈನ್ ಎಳ್ದವ್ರೆ ಅಂದ್ರೆ ಏನರ್ಥ ಅಲ್ವಾ? ಇದಕ್ಕಿಂತ ಮುಂದಕ್ಕೆ ಇನ್ನ ಇದೆ ಮಸ್ತ್ ಮ್ಯಾಟರ್ ತೋರಿಸ್ತೀನಿ, ಹೋಲ್ಡ್ ಆನ್.
ಹ್ಮ್ ಇಲ್ಲಿಂದ ಇಲ್ಲೆಂತ ಕಾಣಿಸ್ತಿದ್ಯೋ ಸಿಮೆಂಟ್ ಸ್ಟ್ರಕ್ಚರ್, ಹಳೆ ಕಾಲದಲ್ಲಿ ಇದು ಇರ್ಲಿಲ್ಲ. ಇದ್ರ ಜಾಗದಲ್ಲಿ ಇಪ್ಪತ್ತಡಿ ಸುಮಾರು ಆಳದ ದೊಡ್ಡ ಟ್ರೆಂಚ್ ಇತ್ತು. ಇದೇನಪ್ಪ ಅಂತಂದ್ರೆ ಇದು ಆ ಕಡೆ ಹೊಳೆ ಆ ಕಡೆ ಹೊಳೆಯಿಂದ ಹರ್ಕೊಂಬಂದು ಈ ಕಡೆಗೆ ಈ ಚಾನಲ್ನ ಕಟ್ ಮಾಡಿ ಕ್ರಾಸ್ ಮಾಡ್ಕೊಂಡು ಈ ಕಡೆ ಮುಂದಕ್ಕೆಲ್ಲೋ ಹೋಗುತ್ತೆ. ಲಿಫ್ಟ್ ಇರಿಗೇಷನ್ ಲೈನ್, ದೊಡ್ಡ ಪೈಪ್ ಲೈನ್. ಅದನ್ನ ಅನ್ಫಿನಿಶ್ಡ್ ಜಾಬ್ ಹಿಂಗೆ ಬಿಟ್ಟು ಹೋಗಿದ್ರು. ಇದು ಎರಡ್ ಸಲ ಏನೋ ಕಿತ್ಕೊಂಡೋಗಿ ಕೆನಾಲು ಎರಡು ದಿನ ರಾತ್ರಿ ಇದನ್ನ ಮಣ್ಣಾಕಿ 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 ಮುಚ್ಚಕ್ ಟ್ರೈ ಮಾಡ್ತಾ ಇದ್ರು, ಅಂದ್ರು ನಿಂತ್ಕೋತಿರ್ಲಿಲ್ಲ. ಫೈನಲಿ ಇದು ಇದು ಸಿಮೆಂಟ್ ಸ್ಟ್ರಕ್ಚರ್ ಬಂದಿದ್ದೆ ಹೆಂಗಪ್ಪ ಅಂದ್ರೆ, ನಾನು ಇದನ್ನ ನನ್ನ ಕಂಪ್ಲೇಂಟ್ ನ ಓರಲ್ಲಿ ಹೋಗ್ಬಿಟ್ಟು ನಮ್ಮ ರೇವಣ್ಣ ತೆನೆ ಹೊತ್ತ ಮಹಿಳೆ ಇವ್ರಿಗೆ ಗೊರೂರ್ ಡ್ಯಾಮ್ ಅಲ್ಲಿ, ಡ್ಯಾಮ್ ಡಿವಿಷನ್ ಅಲ್ಲಿ, ಸಿ ಆಫೀಸಲ್ಲಿ, ಸಿ ಅಲ್ಲ ಸೂಪರಿಂಟೆಂಡೆಂಟ್ ಆಫೀಸಲ್ಲಿ ನಾನೇ ಖುದ್ದು ಹೋಗಿ ಅವ್ರ ಮುಂದೆ ಕೂತ್ಕೊಂಡು ಹೇಳೋ ಹೊತ್ತಿಗೆ ಮಾರನೇ ದಿನ ಇದ ಕಟ್ಟಿಸಿ ಕೊಟ್ರು ಕಣ್ರಪ್ಪ ಅವರು. ಅದಾದ್ಮೇಲೆ ಮುಂದಕ್ಕಿನ್ನ ಮಸ್ತಿದೆ ವಿಚಾರ ತೋರಿಸ್ತೀನಿ ತಡ್ರಿ. ಹಾ ನೋಡ್ರಿ, ಅಲ್ಲಿ blue blue colour by pipe ಏನ್ ಕಾಣ್ತಿದ್ಯಲ್ಲ, ಕೆನಾಲ್ ಒಳಗಡೆ ಮಟ್ಟ ಸೆಂಟರ್ ಆಫ್ the canal ಈ ರೈತರು ಅವರೇ ಖುದ್ದು ಯಾವುದೇ ಪರ್ಮಿಷನ್ ತಗೊಳ್ದಲೆ ಇನ್ಸ್ಟಾಲ್ ಮಾಡ್ಕೊಂಡು ಅದ್ರ ಮೇಲ್ಗಡೆ ಪೈಪ್ ಹಾಕೊಂಡು ಇಲ್ಲಿ ಹಿಂಗೆ ಸ್ಲ್ಯಾಂಟ್ ಆಗಿ ಸ್ಲ್ಯಾಂಟ್ ಆಗಿ ಸರ್ವಿಸ್ ರೋಡನ್ನ ಬಗ್ದಾಕಾರೆ. ಹಿಂಗ್ ಬಗ್ದಾಕಾರೆ. ಹಿಂಗೆ ಅಂತ ಹೇಳಿದ್ರೆ ಆ ಕಡೆಯಿಂದ ಬತ್ತಿರೋ ಗಾಡಿಗಳೇನಾದ್ರು ಬಂದ್ರೆ, ಏನಾದ್ರು ಮಳೆಗಾಲದಲ್ಲಿ ಇಲ್ಲಿರೋ ನಿಂತ್ ನಿಂತಿರೋ ನೀರಲ್ಲಿ ಬ್ಯಾಲೆನ್ಸ್ ತಪ್ಪಿದ್ರೆ ಸೀದಾ ಹಿಂಗೆ ಜಾರ್ಕೊಂಡು ಹೋಗಿ ಚಾನಲ್ ಒಳಗೆ ಬೀಳ್ತಾರೆ. ಇಲ್ಲೆಲ್ಲ ಹೋದ್ರೆ ಈ ಕಡೆಯಿಂದ ಹೋಯ್ತಿರೋ ಅವರ ಗಾಡಿ ಈ ಕಡೆಗೆ ಜಾರ್ತು ಅಂತ ಹೇಳಿದ್ರೆ ಇಲ್ಲಿ ಬಗ್ದವ್ರಲ್ಲ ಇದ್ರಗಡೆ ಕೆಳಗಡೆ ಏನಂತಾರೆ ಬಫರ್ ಝೋನ್ನ ಬಗ್ದಾಕಿದಾರಲ್ಲ ಅದ್ರೊಳಗೆ ಹೋಗಿ ಬೀಳ್ತಾರೆ ನೋಡ್ರಿ. ಹಿಂಗೆ ಇಂಥದ್ದು ಎರಡವೇ ಅನ್ಸತ್ತೆ ಅಣ್ಣ. ನಮ್ಮ ಮುಂದಗಡೆ ಇನ್ನೊಂದು ಇನ್ನೊಂದು ಇದೆ ಅನ್ಸತ್ತೆ, ನೋಡ್ತೀನಿ. ಅಲ್ಲೊಂದು ಸ್ಕೂಟರ್ ನಿಂತ್ಕೊಂಡು ನಿಂತ್ಕೊಂಡಿದ್ದಾನಲ್ಲ ಮನುಷ್ಯ, ಅವನೇ ಇರ್ಬೇಕು. ಇದು ವಿತೌಟ್ ಟೇಕಿಂಗ್ ಪರ್ಮಿಷನ್ ಸರ್ವಿಸ್ ರೋಡ್ನ ಬಗೆಯೋದು ಅಂದ್ರೆ ಏನರ್ಥ? ಇಂತಿಂತ ಗಬ್ಬೆದೋಗಿರೋ ರೋಡಲ್ಲಿ ನಾವು ನಿನ್ನೆ ಬ್ಯಾಲೆನ್ಸ್ ತಪ್ಪಿ ಬಿದ್ದು ಕಾಲೇ ನಡಿಯಕ್ಕಾಗ್ದಲ್ಲಿರೋ ದುರವಸ್ಥೆಯಲ್ಲಿ ಇದ್ದೀನಿ. ಯಾರು ಬಂದು ಹ್ಯಾಂಡಲ್ ಮಾಡೋದು ಇದನ್ನೆಲ್ಲ? ಹ್ಮ್ ಜವಾಬ್ದಾರಿ ಯಾರದ್ದು ಇಲ್ಲಿ ನಡೀತಿರೋ ಅತಂತ್ರಗಳಿಗೆ ಅಂತ ನನಗೆ ಕಣ್ಣ ಕಂಡಂಗೆ ಇದೇ ಥರದ್ದು ಇನ್ನೊಂದಿದೆ. ಅಂದ್ರೆ ಒಬ್ರು ಮಾಡಿರೋದು ನೋಡ್ಕೊಂಡು ಇನ್ನೊಬ್ರು ಮಾಡೋರೇನೋ ಅನ್ನೋ ಥರ. ಅಲ್ಲೊಬ್ಬದನೆ ಮಹಾಶಯ ನಮ್ಮ ಪಂಚಾಯತಿ ಮೆಂಬರಪ್ಪ ಪ್ರ ಪ್ರಶಾಂತ ಅವನ ಹೆಸರು. ಇಲ್ಲೋಟಿ ಕಲ್ಗಳು ಬಫರ್ ಝೋನಲ್ಲಿ ಕಲ್ಲುಗಳು. ಏನಕ್ಕೆ ಕಲ್ಗಳು ಹಾಕ್ತಾರೆ ಇಲ್ಲೆಲ್ಲ? ಗಾಡಿಗಳು ಓಡಾಡೋ ಗಾಡಿಗಳು ಬ್ಯಾಲೆನ್ಸ್ ತಪ್ಪಿ ಏನಾರು ಆ ಕಡೆ ಈ ಕಡೆ ಓಡಾಡುವಾಗ ಬೀಳ್ಲಿ ಅಂತಲ್ಲ. ಹ್ಮ್ ಇವ ಇಲ್ಲಿ ಜೆಟ್ಟು ಪಟ್ಟು ಯಾವ್ದಾನು ಹಾಕ್ತಾನೆ. ಆ ಜೆಟ್ಟಿ ನೀರು ಯಾವಾಗಲ ಥ್ರೂ ಔಟ್ the year ಆಯ್ತಾ, ಇಲ್ಲಿ ರೋಡ್ ಮೇಲೆ ರೋಡ್ ಮೇಲೆಲ್ಲ ಬಿದ್ದು ಕೊಚ್ಚೆಗುಂಡಿ ಮಾಡ್ತದೆ ಇಲ್ಲೊಂದು.
ಹೌದೇ ಇರ್ಬೇಕಿದು ಗಾಡಿ. ಹೊಸ ಗಾಡಿ ತಗೊಂಡಿದ್ದಾನ ಮಾರಾಯ, ಮನುಷ್ಯ ಎಲ್ಲೂ ಕಾಣಿಸ್ತಿಲ್ಲ. ಅಂದ್ರೂ ಇವನ್ ಜೆಟ್ಟಿ ನೀರು ಮಾತ್ರ ಮಳೆಗಾಲದಲ್ಲಿ, ಬೇಸಿಗೆಗಾಲದಲ್ಲಿ, ಎಲ್ಲಾ ಕಾಲದಲ್ಲೂ ಬಿದ್ದು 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 ಆ ಕೊಚ್ಚೆ ಗುಂಡಿನ ಮಾಡಿದೆ. ಅಲ್ಲಿರೋ ಕೊಚ್ಚೆ ಗುಂಡಿನ, ಆ ಕೊಚ್ಚೆ ಗುಂಡಿ, ಈ ಕೊಚ್ಚೆ ಗುಂಡಿ ಯಾವಾಗಲೂ ಲೈವ್ ಇರುತ್ತೆ. ಈಗ ಮೊನ್ನೆ ಒಂದು ಸ್ವಲ್ಪ ದಿನ ಮಳೆ ಬಂದಿತ್ತಲ್ಲ, ಹಾಗಾಗಿ ಇವಂದು ಏನು ಏನು ಕ್ರಾಪ್ ಇಲ್ಲ ಇಲ್ಲಿ, ಹಾಗಾಗಿ ಇವರು ನೀರು ಹೊಡೆದಿಲ್ಲ. ನಾನು ಇಲ್ಲ ಹೊಡೆದಾರ ಹೊಡೆದಾರೆ, ಸಣ್ಣಗೆ ಬಿದ್ದಿದೆ ಎಲ್ಲ ಕಡೆ, ಎಲ್ಲ ಇಲ್ಲಿ ಪೈಪ್ ಹಾಕಾರಲ್ಲ ಅಲ್ಲೆಲ್ಲ ಬಿದ್ದಿದೆ ನೀರು. ಅಂದ್ರೆ ಆ ಆ ಗನ್ನು ಅಲ್ಲಿ ಇದೆಯಲ್ಲ, ಆ ಗನ್ನು ಈ ಕಡೆಗೆ ಫಿಕ್ಸ್ ಮಾಡಿದಾಗ ಅವ ಇಲ್ಲೆಲ್ಲ ಬೀಳುತ್ತೆ ನೀರು. ಅದು ಬಿದ್ದು ಬಿದ್ದು ಹಾಗೆ ಮಾಡ ಆಗಿರೋದಕ್ಕೇನೆ ಅಲ್ಲಿ ಕೊಚ್ಚೆಗುಂಡಿ ಆಗಿರೋದು. ಇನ್ನೂ ಮುಂದಕ್ಕಿದೆ ಒಂದು ಕೊಚ್ಚೆಗುಂಡಿ ಅಲ್ಲಿ, ಆ ಕಡೆ ಬ್ರಿಡ್ಜ್ ಇನ್ನೊಂದು ಸಿಗುತ್ತೆ, ಆ ಬ್ರಿಡ್ಜಿನ ಪಕ್ಕ ಇದೇ ತರದ ಕೊಚ್ಚೆಗುಂಡಿ ಇನ್ನೊಂದು ಮಾಡಿದನವ. ಹಾ ನೋಡ್ರಿ, ಎಲ್ಲಿರೋ ಕೊಚ್ಚೆಗುಂಡಿ ಇದೆಯಲ್ಲ, ಈ ಕೊಚ್ಚೆಗುಂಡಿ ಮೇಲ್ಗಡೆ ಪೊಲೀಸ್ ಜೀಪ್ಗಳು ಬರೋಕ್ಕೂ ಹೆದರ್ಕತ್ತವೆ ರಾತ್ರಿ ಹೊತ್ತಾರು ಸರಿ, ಬೆಳಗುತ್ತಾರು ಸರಿ. ಇದು ಯಾವ ಲೆವೆಲ್ಗೆ ಈ ಜಾಗದಲ್ಲಿ ಕೊಚ್ಚೆಗುಂಡಿ ಆಗುತ್ತೆ ಅಂದ್ರೆ, ಈ ಕಡೆಗೆ ಏನಾರು ಅವರು ಸೈಡಿಗೆ ತಗೊಂಡು ತಗೊಳಕ್ ನೋಡಿದ್ರೆ ಕೆಳಗಡೆ ಚಾನಲ್ ಒಳಗಡೆ ಬಿದ್ದೋಗೋ ಚಾನ್ಸ್ ಇರುತ್ತೆ. ಈ ಕಡೆಗೆ ಮಾಡಕ್ ನೋಡಿದ್ರೆ ನಾನು ಹೇಳಿದ್ನಲ್ಲ ಹಂಗೆ ಟ್ರೆಂಚ್ ಒಳಗೆ ಬಿದ್ದು ಸತ್ತೋಯ್ತಾರೆ ಜನ. ಆ ಕಡೆ ಕಲ್ಲು, ಈಗ ಕಲ್ಲಿನ ರಾಶಿ ತೋರ್ಸದ್ನಲ್ಲ, ಅಂತಂತ ರಾಶಿಗಳು, ಇಂಥ ಮರಗಳು, ಮುಂದ್ ಕಾಣ್ತಿರೋ ಮರವು ಅಂತಂತಕ್ಕೂ ಎಲ್ಲ ಡಿಕ್ಕಿ ಹೊಡೆದ್ರೆ ಅಲ್ಲೇ ನೆಗೆದು ಬಿದ್ದೋಗ್ತಾರೆ ಜನ. ಯಾವಾಗ ಬಂದು ಸರಿ ಮಾಡ್ತಾರೆ ಇದನ್ನೆಲ್ಲ ಈ ಜಾಗ ಎಲ್ಲಾನು ಜನಗಳು. ಹ್ಮ್ ನೀವು ಇಲ್ಲಿ ಬಫರ್ ಝೋನ್ ಎಲ್ಲಾನು ಇವರೆಲ್ಲ ಇರಿಗೇಷನ್ ಪರ್ಪಸ್ಸಿಗೆ ಸರಿ, ಇದಕ್ಕೆ ಏನಂತಾರೆ, ಕ್ರಾಪಿಗೆಲ್ಲ ಯೂಸ್ ಮಾಡೋದಾದ್ರೆ ನಮಗೆ ಆ ಕಡೆ ಮತ್ತೆ ಈ ಕಡೆ ನಮಗೆ ಬ್ಯಾರಿಕೇಡ್ ಹಾಕ್ಬಿಡ್ಲಿ. ಅದಕ್ಕೆ ಏನಂತಾರೆ, ಅಲ್ಯೂಮಿನಿಯಮ್ದು ಇದ್ರಲ್ಲಿ ಮಾಡ್ತಾರಲ್ಲ, ಅಲ್ಲಿ ರೇವಣ್ಣ ಅವ್ರವ್ರ ತೋಟದ ಪಕ್ಕ ಒಂದು ಕೆರೆ ಇದೆಯಲ್ಲ, ಅದ್ರ ಅದಕ್ಕೆ ಮಾಡಿಸಿದಾರಲ್ಲ, ಹಂಗೆ ಮಾಡಿ ಮಾಡಿಸ್ಬಿಡ್ಲಿ. ಅಳತೆ ಮಾಡಿ ಕರೆಕ್ಟಾಗಿ ಎಷ್ಟು ಜಾಗ ಇಟ್ಕೋಬೇಕು, ಎಷ್ಟು ಜಾಗ ಬಫರ್ ಝೋನ್ ಅಂತ ಬಿಡಬೇಕು. ಅಂದರೆ ಡಬಲ್ ಎರಡೆರಡು ಗ ಫೋರ್ ವೀಲರ್ ಬಂದರೆ ಇಲ್ಲಿ ಜಾಗ ಆ ಕಡೆ ಒಂದು ಈ ಕಡೆ ಒಂದು ಕ್ರಾಸ್ ಆಗೋಕ್ಕೆ ಅವೈಲಬಿಲಿಟಿ ಇರಬೇಕು. ಅಷ್ಟು ಆಗಲ್ಲ ಜಾಗನ ರೋಡೇ ಇರಬೇಕು, ಅದರಿಂದ ಆ ಕಡೆ ಪಕ್ಕ ಬಫರ್ ಝೋನ್ ಆಯ್ತಾ. ಬಫರ್ ಝೋನ್ ಅದೆಷ್ಟಿರಬೇಕು, ಹದಿಮೂರು ಮೀಟರ್ಸೋ ಏನೋ ಇರಬೇಕು ಅಲ್ಲಿ ತನಕ. ಬಾಳೆದು ಏನೋ ಅಲ್ಲಿ ಹಸಿರು ಹಸಿರು ಕಾಣಿಸ್ತದಲ್ಲ, ಅಲ್ಲಿ ತನಕ ಇರಬೇಕು ಅನ್ಸುತ್ತೆ. ಅಲ್ಲಿಂದ ಈ ಕಡೆಗೆಲ್ಲ ಯಾರು ಯೂಸ್ ಮಾಡ್ದಲೆ ಮಾಡಿದ್ರೆ ಹಿಂಗೆ ಮರ ಗಿರಗಳೆಲ್ಲ ಬೆಳ್ಕೋಬೇಕು, ಹಕ್ಕಿಗಳಿಗೆ ಹಣ್ಣು ಗಿಣ್ಣು ಆಗೋ ಥರ ಅಷ್ಟೇನೆ ಹೊರತು ಇನ್ಯಾವುದೇ ಥರದ ಲ್ಯಾಂಡ್ ಇದನ್ನ ಮಾಡಬಾರ್ದು, ಮೈನಿಂಗ್ ಮಾಡಬಾರ್ದು. ಮಡ್ ಮೈನಿಂಗ್ ಇಲ್ಲಿಂದ ತಗೊಂಡೋಗೋದು, ಇಲ್ದಿರ ಮತ್ತೆ ಬೇರೆ ಕಡೆ ಹಾಕೋದು ಏನು ಮಾಡಂಗಿಲ್ಲ ನನಗೆ ಗೊತ್ತಿರೋ ರೂಲ್ ಪ್ರಕಾರ. ನೋಡಿ ಯಾರ್ದು ಜವಾಬ್ದಾರಿ ಬೇಜವಾಬ್ದಾರಿ ಅಲ್ಲಿ ಕಾಣಿಸ್ತಲ್ಲ, ಇಲ್ಲಿ ಮುಂದಕ್ಕೆ ಅದೇನೆ ನೆಕ್ಸ್ಟ್ ಬ್ರಿಡ್ಜ್. ಆ ಬ್ರಿಡ್ಜ್ ಇಂದ ಮುಂದಕ್ಕೇನೆ ಈ ಕಡೆ ಲೆಫ್ಟ್ ಸೈಡ್ ಸೈಡಿಗೆ ಹೋದ್ರೆ, ರೈಟ್ ಸೈಡಿಗೆ ಹೋದರೆ ಗಂಗನಾಳ ಗ್ರಾಮ ಬರುತ್ತೆ. ಅಲ್ಲಿಂದ ಮುಂದಕ್ಕೆ ಹೋದರೆ ಸೀದಾ ಹೋದರೆ ಸರ್ವಿಸ್ ರೋಡನ್ನು ಸೈಡಿಗೆ ಬಿಟ್ಬಿಟ್ಟು ಅಲ್ಲಿಗೆ ಲಿಫ್ಟ್ ಇರಿಗೇಷನ್ ರೋಡ್ ಇದೆ. ಈ ಜಾಗ ಅಲ್ಲ ಅನ್ನ ಮತ್ತೆ ಇನ್ನು ಮುಂದಕ್ಕೆ ಹೋದರೆ ಇದೇ ರೋಡಲ್ಲಿ ಸರ್ವಿಸ್ ರೋಡಲ್ಲಿ ಅಲ್ಲಿ ಅಸಾಧ್ಯ ಕೊಚ್ಚೆ ಗುಂಡಿಗಳಿದ್ದಾವೆ. ನನಗೆ ಇವಾಗ ಹೋಗೋಕ್ಕಾಗೋದಿಲ್ಲ, ನನಗೆ ಹುಷಾರಿಲ್ಲ, ನಮ್ಮ ಮನೆಗೆ ಹೋಗ್ಬೇಕು. ನೋಡ್ರಿ ಬಂದ್ಬಿಟ್ಟು ನೀವು ಎಡಬಲಿಗಳು ಅರ್ಕಲ್ಗೂಡ್ದು ಈ ಜಾಗನ ಯಾವ ನ್ಯಾಯ ನೀತಿಲಿ ಕಾಪಾಡ್ಬೇಕಾದವ್ರು ಯಾರು ಅವರು ಬಂದ್ಬಿಟ್ಟು ಈಗ ಆಗಿರೋ ರಂಪಗಳೇನಿದಾವೋ ಇವಕ್ಕೆಲ್ಲವಕ್ಕೂ ಯಾರ ಮೇಲ್ಗಡೆ ಕಂಪ್ಲೇಂಟ್ ಮಾಡಬೇಕು ಅವ್ರ ಮೇಲ್ಗಡೆ ಮಾಡಿದ್ರೆ ಸರಿ, ಇಲ್ಲವ್ರು ನಾನು ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಅಷ್ಟೇ. ಮತ್ತೆ.